ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಇವತ್ತು ನಮ್ಮ ಜೊತೆಗೆ, ನಮ್ಮ ವಿದ್ಯಾಲಯದ ಜೊತೆಗೆ ಸಂದರ್ಶನಕ್ಕಾಗಿ ಒಂದು ವಿಶೇಷ ವ್ಯಕ್ತಿ ಬಂದಿದ್ದಾರೆ. ಹಿನ್ನೆಲೆ ಹೇಳ್ತೇವೆ. ಅವರು ಹೇಳ್ಬೇಕಂದ್ರೆ ನಮ್ಮ ವಿದ್ಯಾಲಯದ ಒಂದು ಹಿರಿಯ ಸದಸ್ಯರು ಹೌದು, ಇಂಡಿಪೆಂಡೆಂಟಾಗಿ ಒಂದು ಭಜನಾ ಮಂಡಳಿಯ ಅಧ್ಯಕ್ಷರು ಹೌದು. ಅವರು ಶ್ರೀಮತಿ ಮೀರಾ ಪ್ರಸಾದ್ ಅಂತ ಹೇಳಿ ಹೊಸಕೆರೆ ಹಳ್ಳಿ, ಈ ಬೆಂಗಳೂರಿನ ಏನು ಈ ರಿಂಗ್ ರೋಡ್ ಏನಿದೆ ಕತ್ತರಿಗುಪ್ಪ ಹೊಸಕೆರೆ, ಇಲ್ಲಿ ಅವರು ಬಹಳ ವಿಶೇಷವಾಗಿ ನಮ್ಮ ದಾಸ ಸಾಹಿತ್ಯದ ಪ್ರಚಾರಕ್ಕಾಗಿ ತೊಡಗಿದಂಥ ಒಂದು ವ್ಯಕ್ತಿ. ತಾವೇ ಸಾಧನೆ ಮಾಡೋದು ಇದ್ದಿದ್ದೇ ಮಾಡಬೇಕದನ್ನು, ತಾವೇ ಸಾಧನೆ ಮಾಡೋದು ಮಾಡಬೇಕು, ಅದರ ಜೊತೆಗೆ ಬೇರೆಯವರನ್ನು ಕೂಡ ಅದನ್ನು ಪ್ರೇರೇಪಿಸಿ ಅವ್ರನ್ನ ಹಾಗೆ ಕರ್ಕೊಂಬಂದು ಅವರಿಗೆ ಏನಂತಂದರೆ ಒಂದು ಎನ್ಕರೇಜ್ಮೆಂಟ್ ಕೊಟ್ಟು ಅನೇಕ ಕಾರ್ಯಕ್ರಮಗಳಲ್ಲಿ ಅವರನ್ನು ಭಾಗವಹಿಸುವಾಗ ಮಾಡ್ತಕ್ಕಂಥ ಒಂದು ವಿಶೇಷವಾದ ವ್ಯಕ್ತಿ, ನಮಗೆ ಭಾಳ ಚಿರಪರಿಚಿತರು. ನಮಸ್ಕಾರ ಮೀರಾ ಮೇಡಮ್ ಅವರು, ನಿಮಗೆ ನಮಸ್ಕಾರ.
ನಮಸ್ಕಾರ.
ನಿಜವಾಗಲೂ ತಾವು ಮಾಡ್ತಕ್ಕಂಥದ್ದು ಒಂದು ಹರಿದಾಸ ಸಾಹಿತ್ಯದ ಪ್ರಚಾರ ಕಾರ್ಯವನ್ನು ಈಗ ಮಾಡ್ತಾ ಇದ್ದೀರಿ. ಈ ಫಾಸ್ಟ್ ಲೈಫ್ನಲ್ಲಿ ಏನಪ್ಪ ಅಂದ್ರೆ ದಾಸ ಸಾಹಿತ್ಯ ಏನಿದೆ ಅಂತಕ್ಕಂಥ ವಿಚಾರಗಳನ್ನು ನೀವು ಅಲ್ಲಲ್ಲೆಲ್ಲ ಜನಗಳಿಗೆ ಮುಟ್ಟಿಸಲಿಕ್ಕೆ ಏನೇನೋ ಏನೇನೋ ಬೇರೆ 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 ರೀತಿಯಂಥ ಒಂದು ಕಾರ್ಯಗಳನ್ನು ಮಾಡಿಕೊಂಡು ಅವರಿಗೆ ಒಂದು ಅಭಿರುಚಿ ಹುಟ್ಟಿಸ್ಬೇಕಲ್ಲ. ಈ ರೀತಿ ಮಾಡ್ತಕ್ಕಂಥದ್ದು ನಿಮಗೆ ಹೇಗೆ ನಿಮಗೆ ಹುಟ್ಟು? ನಿಮಗೆ ಈ ರೀತಿ ನೀವೇ ಒಂದು ಅಧ್ಯಯನ ಮಾಡೋದನಕ ಓಕೆ, ಅದರ ಜೊತೆಗೆ ಬೇರೆಯವರಿಗೂ ಪ್ರಚಾರ ಮಾಡಬೇಕು, ಸಂಘಟನೆ ಕಟ್ಟಬೇಕು, ಸಂಘಗಳ ಜೊತೆಗೆ ಇರಬೇಕು, ಸದಸ್ಯರ ಜೊತೆಗೆ ನಾವು ಭಾಗಿಯಾಗಬೇಕು ಅಂತಕ್ಕಂಥದ್ದು ನಿಮಗೊಂದು ಸ್ವಭಾವ ಬರಲಿಕ್ಕೆ ಏನೋ ಒಂದು ಕಾರಣ ಇರಬೇಕಲ್ಲ, ಹೇಗೆ ಬಂತು ನಿಮಗೆ?
ಜನಸೇವೆಯೇ ಜನಾರ್ದನ ಸೇವೆ ಅಂತ ನಾಣ್ಣುಡಿ ಇದೆಯಲ್ಲ, ಅದನ್ನು ನಾನು ಅಳವಡಿಸ್ಕೊಂಡ್ಬಿಟ್ಟಿದ್ದೀನಿ. ಯಾವಾಗಲೂ ನಾನೊಬ್ಬಳು ಏನಾರ ಮಾಡಿದ್ರೆ ಅದು ನನ್ನೊಬ್ಬಳು ಪುಣ್ಯ ಬರುತ್ತೆ. ಒಂದು ನಾಲ್ಕು ಜನಕ್ಕೆ ಅದನ್ನು ಮಾಡಿದ್ರೆ ಅವ್ರು ನಾಲ್ಕು ಜನ ಇಂಥವ್ರದಿಂದ ನಾವು ಮಾಡಿದ್ವಿ ಅಂದರೆ ನನ್ನ ಪುಣ್ಯ ಪ್ಲಸ್ ಅವ್ರ ನಾಲ್ಕು ಜನ ಪುಣ್ಯ ನನಗೆ ಬರುತ್ತಲ್ಲ. ಸೊ ಅದೊಂದು ಸೆಲ್ಫಿಶ್ ಬುದ್ಧಿನೂ ನನಗಿರೋದ್ರಿಂದ ನಾನು ಎಲ್ಲರನ್ನೂ ತುಂಬ ಅಟ್ರ್ಯಾಕ್ಟ್ ಮಾಡಿ ಎಲ್ಲರನ್ನೂ ಸೇರಿಸ್ಕೊಳ್ಳೋದು, ನೀವು ಬನ್ನಿ, ನೀವು ಚೆನ್ನಾಗಿ ಹೇಳ್ಬೋದು, ಮಾಡ್ಬೋದು ಅಂತ ಅವ್ರಿಗೊಂದು ಆಸೆ ಹುಟ್ಟಿಸ್ತೀನಿ. ಹಾಗಾಗಿ ಎಲ್ರಿಗೂ ಒಂದು ಖುಷಿ ಆಗುತ್ತೆ. ಮತ್ತು ಯಾವಾಗಲೂ ನಗ್ನಗ್ತಾ ಮಾತಾಡೋದ್ರಿಂದ ಎಲ್ಲರೂ ಸಂತೋಷವಾಗಿ ನನ್ನನ್ನು ಅಕ್ಸೆಪ್ಟ್ ಮಾಡಿಕೊಂಡಿದ್ದಾರೆ.
ಕರೆಕ್ಟು. ಯಾಕಂದರೆ ಒಂದು ರೀತಿ ನಗು ಮುಖದಿಂದ ಯಾವಾಗಲೂ ಇರೋರು ನೀವು, ನೋವಿನಲ್ಲಿ ಕೂಡ ನಗೋದು, ಏನೋ ಕಾಲಿಗೆ ಪೆಟ್ಟು ಬಿತ್ತು ನಕ್ಕೋತ ಹೇಳೋದು.
ಹೌದು,
ಯಾಕಂದರೆ ನಮಗೆ ಅದ್ರ ಬಗ್ಗೆ ಗೊತ್ತದ. ಒಂದು ಸಾರಿ ತಿರುಪತಿ ಮೆಟ್ಲೋತ್ಸವ ಮಾಡ್ಬೇಕಾದ್ರೆ ಕಾಲಿಗೆ ಪೆಟ್ಟು ಬಿತ್ತು ನಕ್ಕೋತ ಹೇಳಿದ್ರಿ ನೀವು ನನಗೆ ಯಾವ ಒಂದು 20 ವರ್ಷದಿಂದ. ನಾವು ಆ ಮೆಟ್ಲು ಹತ್ತುವಾಗ ಒಳ್ಳೇದು. ಅದು ಸ್ವಭಾವ ಏನಂದರೆ ಯಾವಾಗಲೂ ಮನುಷ್ಯ ನಗುವುದರಿಂದ ಇದ್ದರೆ ಅದು ಏನು ಒಂದು ರೀತಿ ಅದು ಕನ್ನಡಿಯಲ್ಲಿ ನಾವು ನಕ್ಕರೆ ಹೇಗೆ ನಾವು ಹಾಗೆಯೇ ನಾವು ಸಮಾಜ ಕೂಡ ಅದನ್ನು ಸ್ಪಂದನೆ ಮಾಡ್ತದೆ.
ಬಿಂಬ ಪ್ರತಿಬಿಂಬ ಥರ.
ನಾವು ನಕ್ಕೋತ ಇದ್ದರೆ ಅವರು ಅಟ್ಲೀಸ್ಟ್ 50% ಆದರೂ ನಗ್ತಾರೆ. ನಮ್ಮಂಗೆ 100% ನಗದೇ ಇದ್ದರೂ ಕೂಡ 50% ಆದರೂ ನಗ್ತಾರೆ. ಅದು ಆಯಿತು. ನಿಮಗೆ ಹರಿಕಥಾಮಸಾರದ ಬಗ್ಗೆ ಅಭಿರುಚಿ, ಓಕೆ, ಅದೇ ನೀವು ಹರಿಕಥಾಂಸಾರ ಬಗ್ಗೆ ಅಭಿರುಚಿ ಹುಟ್ಟಿದ್ದು ಜೊತೆಗೆ ಪರೀಕ್ಷೆಗಳನ್ನು ಕೂಡ ಬರಲಿಕ್ಕೆ ನೀವು ತುಂಬ ಜನಗಳಿಗೆ ಪ್ರೇರೇಪಿಸಿದ್ರಿ. ಎಲ್ಲಿ ಹರಿಕಥಾಂಸಾರ ಎಕ್ಸಾಮ್ ಅಂದರೆ ಎಲ್ಲರ ಕಡೆಯೂ ಬರ್ಸೋದು, ಅದೆಲ್ಲ ಮಾಡ್ತಾ ಇದ್ರಿ. ನೀವು ಸ್ವತಃ ಹರಿಕಥಾಂಸಾರ ಮಾಡಿದ್ರಿ. ಹರಿಕಥಾಂಸಾರದಿಂದ ನಿಮಗೆ ಏನು ಒಂದು ರೀತಿ ಸಂದೇಶ ಸಮಾಜಕ್ಕೆ ಕೊಡಬೇಕಂತ ಅನಿಸ್ತು ನಿಮಗೆ?
ಹರಿಕಥಾಂಸರ ಮೊದಲು ನನಗೆ ಪರಿಚಯ ಆಗಿದ್ದು ನಮ್ಮ ಗುರುಗಳಾದ ವಾರಿಜಾ ಎಸ್ ಮೂರ್ತಿ ಅಂತ ಇದ್ದಾರೆ. ಅವರು ಒಂದೊಂದು ಸಂಧಿಗೆ ಒಂದೊಂದು ರಾಗದಲ್ಲಿ ಹೇಳ್ತಾರೆ. ಸುಮಾರು ಎಲ್ಲ ಕಡೆ ನಾವು ಕೇಳೋದು ಒಂದು ಯಾವುದೋ ಒಂದು ರಾಗ ಇಟ್ಕೊಂಡ್ಬಿಟ್ರೆ ಅದೇ ರಾಗದಲ್ಲಿ ಹೇಳ್ಕೊಂಡು ಹೊರಟೋಗ್ತಾರೆ. ಆವಾಗ ನಮಗೆ ಅವ್ರಿಗೆ ಪದ ಭಾಗ ಮಾಡ್ಕೊಳ್ಳೋದಾಗಲಿ ಒಂದು ಅದ್ರ ಬಗ್ಗೆ ನಮ್ಗೆ ಆಸೆ ಹುಟ್ಟೋದು ಆ ಥರ ಆಗೋದಿಲ್ಲ. ಇವರು ಪ್ರತಿಯೊಂದು ಸಂಧಿಗೂ ಒಂದೊಂದು ಅದೇ ಆದ ರಾಗ ಹೇಳ್ಕೊಟ್ಬಿಟ್ಟಿದ್ದಾರೆ. ನಮಗೀಗ ತಲೆನಲ್ಲಿ ಕುತ್ಕೊಂಡ್ಬಿಟ್ಟಿರೋದ್ರಿಂದ ನಾವು ಅದೇ ರಾಗದಲ್ಲಿ ಹೇಳೋದ್ರಿಂದ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಮತ್ತು ಅವರು ಒಂದು ಕಾವ್ಯವಚನ ಅಂತ ಮಾಡಿದ್ರು, ಕಗವರ ದಾಸರು ಅಂತ ಕೇಳಿರ್ಬೋದು ನೀವು. ಅವರು ಇವ್ರದ್ದು ಎರಡು ನುಡಿ ಹೇಳಿದ್ರೆ ಅವ್ರು ಅದ್ರ ಬಗ್ಗೆ ವಾಚನ ಬಗ್ಗೆ ನಮ್ಗೆ ಪ್ರವಚನ ಥರ ಹೇಳ್ಕೊಂಡು ನಮ್ಗೆ ಅವಾಗ ಏನೂ ಜ್ಞಾನ ಇರಲಿಲ್ಲ.
ವಾಸನೆ ಮಾಡಿ
ಅವ್ರು ಅದನ್ನು ಪ್ರವಚನ ಥರ ಹೇಳಿದ್ರೆ ನಾವು ಮಕ್ಳ ಕತೆ ಹೇಳೋ ಥರ ಆಗೋಗ್ಬಿಡ್ತಿದ್ದು ನಮಗೆ. ಓ, ನಾವು ಇದು ಕೇಳಬೇಕು, ನಾವು ಇದು ಮಾಡಬೇಕು, ಇದನ್ನು ಅಳವಡಿಸ್ಕೋಬೇಕು, ನಾವು ಬುದ್ಧಿ ಜ್ಞಾನ ಬಂತು. ಹಾಗಾಗಿ ನಂಗೆ ಹರಿಕಥಾಂಸರ ತುಂಬ ಇಷ್ಟ ಆಯಿತು. ಅದಕ್ಕೆ ನೀವು ಅದು ನಿಮ್ಮದು ಪರೀಕ್ಷೆಗಳಲ್ಲಿ ಪ್ರತಿ ಒಂದೊಂದು ಇದಕ್ಕೂ ಒಂದೊಂದು ಲೈನ್ಗೂ ಕ್ವಶನ್ಸ್ ಕೊಟ್ಟಿದ್ದೀರಾ. ಆ ಕ್ವಶನ್ ಓದ್ಬೇಕಾದ್ರೆ ನಮಗೆ ಬೇರೆ ಯಾವ ಪಂಡಿತರ ಹತ್ರ ನಾವು ಹೋಗಿ ನಾವು ಜನಸಾಮಾನ್ಯರಾಗಿ ಮನೆಯಲ್ಲಿ ನಾವಿದ್ದು ಗೃಹಿಣಿಗಳಾಗಿ ಯಾರ ಬೇರೆಯವ್ರನ್ನ ಪಂಡಿತರನ್ನ ಹೋಗಿ ಕ್ವಶನ್ ಮಾಡೋಕ್ಕೆ ನಮ್ಗೆ ಆಗ್ತಾ ಇರಲಿಲ್ಲ. ನೀವು ಒಂದೊಂದು ಲೈನ್ಗೂ ಪ್ರಶ್ನೆಗಳು ಕೇಳೋದ್ರಿಂದ ನಮ್ಗೆ ಅದ್ರ ಬಗ್ಗೆ ತುಂಬ ಆಸೆ ಹುಟ್ಟಿ ನೀವು ಇದನ್ನು ಕಲ್ತ್ಕೋಬೋದು, ನಾವೇ ಓದಿದ್ರೆ ನಮಗೆ ಅದನ್ನು ಚೆನ್ನಾಗಿ ನಾವು ಅಳವಡಿಸ್ಕೋಬೋದು ಅಂತ ಹೇಳಿ ನಾನು ಆ ಥರ ತುಂಬ ಆಸೆ ಪಟ್ಟು ಎಲ್ಲರಿಗೂ ಮಾಡಿದೆ.
ಅಂದರೆ ನಿಮ್ಮ ಸ್ಪೇರ್ ಟೈಮ್ನಲ್ಲಿ ನೀವು ಗೈಡ್ ಇದ್ದರೆ ಓದ್ಕೋಬೋದು ಅಂತಕ್ಕಂಥ ಮಾರ್ಗದರ್ಶಿಗಳಿದ್ದಂಗೆ ಆಗ್ತದೆ.
ಓದ್ಕೋಬೋದು. ಹಾಂ, ನಿಮ್ಮದೆಲ್ಲ ಗೈಡ್ ಥರ ಆಗ್ಬಿಟ್ಟಿದೆ ನಮಗೆ. ಪ್ರತಿಯೊಂದು ಬುಕ್ಕು ನೀವು ಎಲ್ಲಿ ಫಸ್ಟ್ ಕಲ್ತ್ಕೊಂಡ್ರೆ ಪರಶುರಾಮ್ ಬೆಟಗೇರಿಯವರ ಪರೀಕ್ಷೆನ ಕಲ್ತ್ಕೊಂಡ್ವಿ, ಹಾಗಾಗಿ ನಮಗೆಲ್ಲ ಬಂತು, ನಮ್ಮ ಫೌಂಡೇಶನ್ ಅವರು ಅನ್ನೋ ಥರ ಹೇಳೋದ್ರಿಂದ ನಮ್ಗೆ ಹಾಗಾಗಿ ಆಸೆ ಜಾಸ್ತಿ ಯಾವಾಗ ಬಂತು, ನಮ್ಮ ಅಲ್ಪ ಜ್ಞಾನಕ್ಕೆ ನಮ್ಮಂಥವ್ರಿಗೆ ಇದು ತುಂಬ ಇಷ್ಟ ಆಗಿ ನಾವು ತುಂಬ ಆಸೆಪಟ್ಟು ನಾವು ಇದನ್ನು ಪರೀಕ್ಷೆಗಳೆಲ್ಲ ಮಾಡ್ಕೊಂಡಿದ್ದೀವಿ.
ಅಲ್ಲ, ನಿಮಗೆ ಅಲ್ಪ ಜ್ಞಾನ ಅಂತಲ್ಲ, ನಿಮಗೆ ಏನಂದ್ರೆ ಜ್ಞಾನ ಅದನ್ನು ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ನಿಮ್ಮ ಒಂದು ನಿಮಗೆ ಮಾಡಬೇಕು.
ಅದೇ ನಮಗೆ ಗೊತ್ತಾಗ
ಆಮೇಲೆ ಇನ್ನೊಂದು ಏನಂದ್ರೆ ನಿಮ್ಮದು ಇನ್ನೊಬ್ಬರು ಕಲೀಲಿ ಅಂತ, ಅದು ಮೇನ್ ನಿಮ್ದು.
ಕಲೀಲಿ ಅಂತ.
ಅಂದ್ರೆ ಅದೊಂದು ಅಭಿಯಾನ, ಇನ್ನೊಬ್ಬರು ಕಲೀಲಿ ಅಂತ.
ಹೌದು
ನೀವು ವಾರಿಜಾವ್ರ ಬಗ್ಗೆ ಹೇಳಿದ್ರಲ್ಲ, ನಿಜವಾಗ್ಲೂ ಅವರು ಒಂದು ರೀತಿ ತುಂಬಿದ ಕೊಡ ಇದ್ದಂಗೆ, ವಾಮನ ಮೂರ್ತಿ ಇದ್ದಂಗೆ ಇದ್ದಾರೆ. ಆದರೆ ವಾಮನ ಮೂರ್ತಿ ನೋಡಲಿಕ್ಕೆ ವಾಮನ ಮೂರ್ತಿ, ಆದರೆ ಅವ್ರದ್ದು ಏನಂದರೆ ವಿಶೇಷತೆ ಭಾಳ, ದಾಸ ಸಾಹಿತ್ಯದ ಬಗ್ಗೆ ಭಾಳ ಕೊಡುಗೆ ಕೊಟ್ಟಾರ ಅವರು ನಿಜವಾಗಲೂ.
ಹೌದೌದು. ಹಾಂ,
ಯಾಕಂದರೆ ನನಗೂ ಗೊತ್ತು, ಒಂದು ಸರಿ ವಾರಿಜ ಅವರು ಹೇಳಿದರು ನನಗೆ, ಒಂದು ಸಲ ನಮ್ಮ ಮನೆಯಲ್ಲಿದೆ ಸರ್, ಖಗವರದ ದಾಸರು ಬರ್ತಾರೆ. ಒಂದು 2-3 ಸಲ ನಾನು ಅವ್ರ ಮನೆಗೆ ಹೋಗಿದ್ದೆ ಸುಮಾರು 10-15 ವರ್ಷದಿಂದ. ಖಗವರದ ದಾಸರು ನನಗೆ ಹೇಳಿದರು. ಯಾಕಂದರೆ ಖಗವರದ ದಾಸರಿಗೆ ನನಗೆ ಒಂದು ರೀತಿ ಫ್ರೆಂಡ್ಶಿಪ್ ಹೆಂಗಿತ್ತಂದರೆ, ಒಂದು ದಾಸ ಸಾಹಿತ್ಯದಿಂದ, ಇನ್ನೊಂದು PNT, ಅವರು ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ, ನಾನು ಟೆಲಿಕಾಮ್ನಲ್ಲಿ ಆಫೀಸರ್ ಇದ್ದೆ.
ಸರಿ ಸರಿ.
ಹೀಗಾಗಿ ಅವರು ನಮ್ಮದು ಒಂದು ರೀತಿ ಬ್ಲಡ್ ಗ್ರೂಪ್ ಇದ್ದಂಗೆ, PNT ಮೊದಲಿತ್ತಲ್ಲ ಆ ರೀತಿ.
ಹಾಂ,
ಹೀಗಾಗಿ ನನಗೆ ಅವರು ಹೇಳೋರು, ಹಿಂಗೆ ಬರ್ರಿ ಪರಶುರಾಮ್ ಅವರೇ, ನಿಮ್ಗೆ ಟೈಮ್ ಸಿಕ್ಕಾಗ, ನಾನು ಸ್ವಲ್ಪ ಸೀನಿಯರ್ ಹೆಡ್ ಆಫೀಸ್ನಲ್ಲಿದ್ದೆ, ಹಿಂಗೆ ಸ್ವಲ್ಪ ಬ್ಯುಸಿ ಇರ್ತಾ ಇದ್ದೆ. ಆದರೂ ಹೇಳೋರು, ನಿಮ್ಮ ಸಮಯ ಸಿಕ್ಕಾಗ ಬರ್ರಿ ಅಂತೇಳಿ. ನಿಜವಾಗ್ಲೂ ವರಜಮೂರ್ತಿಯವರು ಒಂದು 2-3 ಸರಿ ಅವ್ರ ಮನೆಯಲ್ಲಿ ಇಡಿಸಿದಾಗ ನಾನು ಬಂದಿದ್ದೆ, ಅವ್ರ ಮನೆಗೇನೆ ನಾನು ಬಂದಿದ್ದೆ.
ಹೌದು,
ಕಗವರದಾಸರು ಮಾಡ್ತಾ ಇದ್ರಲ್ಲ, ಅಲ್ಲ ಸಂತೋಷ.
ಇವಾಗ ಆನ್ಲೈನಲ್ಲೂ ಮಾಡ್ತಾ ಇದ್ದಾರೆ, ಆಫ್ಲೈನಲ್ಲೂ ಮಾಡ್ತಾರೆ, ಆನ್ಲೈನಲ್ಲೂ ಮಾಡ್ತಾರೆ.
ಈ ರೀತಿ ಏನಂದರೆ ನಮ್ದು ಅಲ್ಲೆಲ್ಲೆಲ್ಲೆಲ್ಲೇ ಪ್ರಚಾರಗಳು ಆಗ್ತಾ ಇರಬೇಕು, ದಾಸ ಸಾಹಿತ್ಯದ ಪ್ರಚಾರಗಳು ಆಗ್ತಾ ಇರಬೇಕು.
ಹೌದು,
ನೀವು ಕೂಡ ಪಾಪ ಅಲ್ಲಿ ಎಲ್ಲೆಲ್ಲೋ ಮಾಡ್ತಿದ್ದೀರಿ. ಆಮೇಲೆ ನೀವು ಹೊಸಕೆರೆಯಲ್ಲೇ ಸ್ಥಾಪನೆ ಮಾಡಿದಿರಲ್ಲ, ನನಗನ್ಸಿದ ಮಟ್ಟಿಗೆ ನೀವು ಎಲ್ಲೋ ಬೇರೆ ಕಡೆಯಿಂದ ಇದ್ದು ಬರ್ತಾ ಇದ್ದೀರಿ ಅಂತ ಒಂದು ಸುಮಾರು 15-20 ವರ್ಷದಿಂದ.
ಸುಮಾರು ನಾನು ಜಾಲಹಳ್ಳಿನಲ್ಲಿದ್ದೆ.
ಹಾಂ, ಅದಕ್ಕೆ ಹೇಳಿದ್ದು.
ಅಂದ್ರೂ ನನಗೆ ಹೊಸಕೆರೆಹಳ್ಳಿ ಮಠ ಬಿಡೋಕ್ಕೆ ಇಷ್ಟ ಇರಲಿಲ್ಲ. ಅವಾಗ ಅಲ್ಲಿಂದ ಪ್ರತಿ ಗುರುವಾರ ಬಂದು ಭಜನೆ ಮುಗಿಸ್ಕೊಂಡು ರಾಯರ ಸೇವೆ ಮಾಡ್ಕೊಂಡು ಆಮೇಲೆ ಜಾಲಹಳ್ಳಿಗೆ ಹೋಗ್ತಾ ಇದ್ದೆ.
ಹಾಂ ಹಾಂ, ಮತ್ತೆ ಎಲ್ಲಿ ಹೋಗ್ತಿದ್ರಿ? ದೂರ ದೂರ. ಹಾಂ,
ಅದಾದಮೇಲೆ ಇಲ್ಲಿಗೆ ಇವಾಗ ನಾವು ಬಂದು ಸೆಟ್ಲ್ ಆಗಿದ್ದೀವಿ. ರಾಯರ ದಯದಿಂದ ನಾವು ಇಲ್ಲೇ ಇರೋದ್ರಿಂದ ರಾಯರ ಮಠದಲ್ಲೂ ಒಂದು ನಮ್ಮ ಕೈಲಾಗಿ ಸೇವೆ ಮಾಡಿಕೊಂಡು ಭಜನೆದು ಇದು ಮಾಡಿಕೊಂಡು.
ಓಕೆ ಓಕೆ, ಸೇವೆ ಮಾಡಿಕೊಂಡು. ಸರಿ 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 ಸರಿ. ನಿಜವಾಗ್ಲೂ ಏನಂತಂದರೆ ನೀವು ಒಂದು ರೀತಿಯಿಂದ ಅಧ್ಯಯನ ಮಾಡಿರಿ ಅಂತ ಹೇಳ್ತೀರಿ ಜನಗಳಿಗೆ, ಪರೀಕ್ಷೆ ಬರೀರಿ ಅಂತ ಹೇಳ್ತೀರಿ. ಇನ್ನೊಂದು ರೀತಿಯಿಂದ ಏನಪ್ಪ ಅಂದರೆ ಸಾಮೂಹಿಕ ಭಜನೆ ಮಾಡಿರಿ ಅಂತ. ಅಂದರೆ ಅಧ್ಯಯನ ಇರಬೇಕು ಮತ್ತು ಭಜನೆನೂ ಇರಬೇಕು ಅಂತಕ್ಕಂಥ ನಿಮ್ಮದು ಉದ್ದೇಶ.
ಹೌದು,
ಅಧ್ಯಯನ ಮತ್ತು ಭಜನೆ ಇವು ಎರಡರೊಳಗೆ ಯಾವ್ದಾದ್ರು ಒಂದು ಆರಿಸ್ರಿ ಅಂದರೆ ಯಾವ್ದು ಆರಿಸ್ಕೋತೀರಿ ನೀವು?
ಭಜನೆನೇ ಆರಿಸ್ತೀನಿ, ಭಜನೆನೇ ಆರಿಸ್ತೀನಿ.
<laughs>
ಯಾಕಂದರೆ ಹರಿನಾಮ ನಮ್ಗೆ ಇವಾಗ ಕಲಿಯುಗದಲ್ಲಿ ಹರಿನಾಮಕ್ಕೆ ನಿಮಗೆ ಬೇಗ ಪುಣ್ಯ ಸಿಕ್ಕತ್ತೆ ಅಂತ ದಾಸರೆಲ್ಲ ಹೇಳ್ಬಿಟ್ಟಿದ್ದಾರೆ.
ಬೇಗವಾಗಿ. ಅಂದರೆ ಅಂದರೆ ಅಲ್ಲ ಸುಮ್ಮನೆ ಅಲ್ಲ, ಸುಮ್ಮನೆ ಕೇಳಿದೆ ನಿಮ್ಗೆ.
ಅದಕ್ಕೆ ನಾವು ಭಜನೆನೇ ಫಸ್ಟು.
ಯಾಕಂದರೆ ಅಧ್ಯಯನ ಮಾಡಿದ್ರೇ ಭಜನೆಗೆ ಇಂಟ್ರೆಸ್ಟ್ ಬರ್ತದೆ.
ಹೌದೌದು,
ನಾನು ಸುಮ್ಮನೆ ನಿಮಗೆ ಏನಂದರೆ ಎಷ್ಟು, ಯಾಕೆಂದರೆ ಭಜನೆಯಿಂದ ನೀವು ಹೆಚ್ಚು ಜನಗಳನ್ನು ಅಟ್ರ್ಯಾಕ್ಟ್ ಮಾಡ್ಬೋದು ಅಲ್ವಾ?
ಮನಸ್ಫೂರ್ತಿ ಹೇಳ್ಬೋದು, ಸಂತೋಷವಾಗಿ ನಾವು ಹೇಳ್ಬೋದು.
ಹಾಂ, ಹೇಳ್ಬೋದು. ಅಲ್ಲ, ಜನಗಳು ಕೂಡ ಬರ್ತಾರೆ. ಬರೀ ಪರೀಕ್ಷೆ ಅದು ಅಂತಂದರೆ 10 ಜನ ಬರ್ತಾರೆ, ನಿಮಗೆ ಭಜನೆ ಮಾಡೋಣ ಅಂತಂದರೆ 100 ಜನ ಬರ್ತಾರೆ ಅಲ್ವಾ? ಆ ರೀತಿ ಕರೆಕ್ಟ್. ಅದು ನಿಜವಾಗಲೂ ನೀವು ಒಂದು ಎರಡನೇದು ಅಂದರೆ ನೀವು ಪಾಪ ಅಧ್ಯಯನದಲ್ಲಿ ಇಂಟ್ರೆಸ್ಟ್ ಇದ್ದೀರಿ, ಹರಿಭಜನೆಯಲ್ಲೂ ಮಾಡಿಸ್ತಾ ಇದ್ದೀರಿ. ಆಮೇಲೆ ಎಲ್ಲೆಲ್ಲಿ ಪರೀಕ್ಷೆಗಳಿದ್ದೇವೆ ಅಲ್ಲೇ ಕರ್ಕೊಂಡು ಹೋಗ್ತೀವಿ. ನಿಮಗೆ ನಿಮ್ಮ ಭಜನೆ ಮಾಡಲಿಕ್ಕೆ ಎಲ್ಲಾದರೂ ಪ್ರೈಸ್ ಬಂದಿದ್ದು ಉಂಟಾ?
ಸುಮಾರು ಕಡೆ ಬಂದಿದೆ, ಎಲ್ಲ ಕಡೆ.
ಹಾಂ, ಎಲ್ಲಿ ಒಂದು 2-3 ಎಕ್ಸಾಂಪಲ್ ಕೊಡ್ರಿ.
ಎಕ್ಸಾಂಪಲ್ ಅಂದರೆ ವಿದ್ಯಾಪ್ರಸನ್ನ ತೀರ್ಥರದ್ದು ಹಾಡುಗಳನ್ನ ತುಂಬ ವಿರಳ, ಅದನ್ನು ಯಾರೂ ಹೇಳೋದೇ ಇಲ್ಲ.
ಹಾಂ, ಹೇಳಲ್ಲ ಹೇಳಲ್ಲ
ಅದನ್ನು ಈ ಅನುಗ್ರಹ ವಿಠಲ ಅಂತ ನರಸಿಂಹಗುಂಡ ಅಂತ ಇದೆಯಲ್ಲ, ಅಲ್ಲಿ ನಮಗೆ 2 ಗಂಟೆ ಕಾಲ ಕಾರ್ಯಕ್ರಮ ಕೊಟ್ಟಿದ್ದರು.
ಭಜನೆ ಅಲ್ಲಿ. ಹ್ಞೂ
ಒಂದೊಂದು ಹಾಡು ತುಂಬ ಚೆನ್ನಾಗಿದೆ. ಆ ಹಾಡುಗಳ ರಾಗ ಸಂಯೋಜನೆ ಎಲ್ಲ ಮಾಡಿ ವಾರಿಜ ಅವರೇ ನಮ್ಗೆ ಹೇಳ್ಕೊಟ್ಟಿರೋದು.
ಹ್ಞೂ ರಾಗ ಸಂಯೋಜನೆ ಮಾಡಿ.
ಹಾಗೆ ಹೇಳ್ಕೊಟ್ಟು ನಮಗೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಿ ಹೇಳಿದ್ದಾರೆ. ಅದು ತುಂಬ ಕಷ್ಟದ್ದು, ಎಲ್ಲ ಯಾರೂ ಹೇಳದೇ ಇರೋದ್ರಿಂದ. ಪುರಂದರದಾಸರು, ಕನಕದಾಸರು, ವಿಜಯದಾಸರು ಎಲ್ಲರದ್ದು ಹೇಳ್ಬಿಟ್ಟಿರ್ತಾರೆ.
ಓಕೆ, ಕಡಿಮೆ ಕಡಿಮೆ.
ವಿದ್ಯಾಪ್ರಸನ್ನ ತೀರ್ಥರು ಜಾಸ್ತಿ ಹೇಳಲ್ಲ, ಅದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು ಹಯವದನ ವಾದಿರಾಜ ಅಂತ ಅಂದ್ಬಿಟ್ಟು ಒಂದು ವಾದಿರಾಜದ 108 ಹಾಡನ್ನು ಅವರು ಪರೀಕ್ಷೆ ಮಾಡ್ಕೊಂಡಿದ್ದಾರೆ.
ಓಕೆ, ಅಲ್ಲ ನೀವು 108 ಹಾಡುಗಳು ಕೂಡ ಹೇಳ್ತಾ ಇದ್ದೀರಿ.
ಹಾಗೆ ನಮಗೂ ಅದನ್ನು ಹೇಳ್ಕೊಟ್ಟಿದ್ದಾರೆ. ಅವರು 108 ಹಾಡು ಹೇಳಿ ಪ್ರೈಸ್ ತಗೊಂಡಿದ್ದಾರೆ.
ಹಾಂ, ಓಕೆ ಅಂತ ಹೇಳ್ಬಿಟ್ಟು.
ಆ 108 ಹಾಡು ನಮ್ಮ ವಿದ್ಯಾರ್ಥಿಗಳಿಗೂ ಹೇಳ್ಕೊಡ್ಬೇಕಂತ ಅವರು ಒಂದು ದೊಡ್ಡ ಮನಸ್ಸಿಂದ ನಮಗೆಲ್ಲ ಹೇಳ್ಕೊಟ್ಟು ಅದನ್ನು ಸ್ವಾದಿಗೆ ಹೋಗಿ ಸಮರ್ಪಣೆ ಮಾಡಿ ಸ್ವಾಮಿಗಳ ಕೈಲಿ ಮಂತ್ರಾಕ್ಷತೆ ಇಸ್ಕೊಂಡು ಬಂದಿದ್ದೀವಿ.
ಓಕೆ ಓಕೆ. ಹಾಂ, ಅಂದರೆ ಸೊ ನೀವು ಸೋದೆಗಳು ತಿರುಪತಿ ಮೆಟ್ಲೋತ್ಸವಕ್ಕೆ ನೀವು ಹೋಗಿದ್ದು ನನಗೆ ಗೊತ್ತು.
ತಿರುಪತಿ ಮೆಟ್ಲೋತ್ಸವಕ್ಕೆ ಹೋಗಿದ್ದೀವಿ.
8-10 ಸರಿ ನೀವು ಹೋಗಿದ್ದು ನನಗೆ ನೆನಪಿದೆ.
ಹೌದೌದು, ಇದು ನಮ್ಮದು ವಿಶೇಷ, ನಮ್ಮದೇ ಇದು ಪರ್ಸನಲಾಗಿ ಮಾಡ್ಕೊಂಡಿರೋದು.
ಮತ್ತು ಬೇರೆ ಕಡೆ ಎಲ್ಲಿ ಹೋಗಿದ್ದು?
ಇದು ವಾದಿರಾಜರದ್ದು 108 ಹಾಡು ಅವರು ಕಲ್ತಿರೋದ್ರಿಂದ ಅಲ್ಲಿ ಹೋಗಿ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಲಕ್ಷ್ಮೀ ಶೋಭಾನ ಎಲ್ಲ ಹೇಳ್ಬಿಟ್ಟು ಸ್ವಾಮಿಗಳ ಹತ್ರ ಮಂತ್ರಾಕ್ಷತೆ ಇಸ್ಕೊಂಡು ಒಂದು ವಿಶೇಷವಾದ ಅದು ಮಾಡ್ಕೊಂಡು ಬಂದಿದ್ದೀವಿ.
ಎಲ್ಲಿ ವಾದಿರಾಜರು ಹಾಡುಗಳು ಅಲ್ಲಿ ಸಮರ್ಪಣೆ ಮಾಡಿ ಬಂದ್ರಾ? ಹಾಂ, ಭಾಳ ಸಂತೋಷ, ನಿಜವಾಗ್ಲೂ ನಿಮ್ಮನ್ನು ನೋಡಿದರೆ ಸಂತೋಷ ಅನ್ನಿಸ್ತದೆ. ಆಮೇಲೆ ಸಿಸ್ಟಮೆಟಿಕ್ ಮಿಲಿಟರಿ ಆಫೀಸರ್ ಇದ್ದಂಗೆ ಎತ್ತರವಾಗಿದ್ದೀರಿ, <laughs> ಆದರೆ ನಗ್ನಗ್ತಾ ಇರ್ತೀರಿ. ನಿಮ್ಮ ಭಜನಾ ಮಂಡಳಿ ಸದಸ್ಯರು ಕೂಡ ಹೇಳ್ತಾರೆ, ಮೇಡಮ್ ಅವರು ನಗಿಸ್ಕೊಂತಾನೆ ನಮಗೆ ಆರ್ಡರ್ ಮಾಡ್ತಾರಂತ. ನಗಿಸ್ಕೊಂತ ಆರ್ಡರ್ ಮಾಡೋದು ನಿಮ್ಮಿಂದನೇ ಕಲಿಬೇಕು ನಾವು, ಅಲ್ವಾ? ಪ್ರೀತಿಯಿಂದ ವಾತ್ಸಲ್ಯದಿಂದ ನಾವೇನು ಹೇಳಿದ್ರು ಕೂಡ ಚೆನ್ನಾಗಿರ್ತದೆ ಅಂತಕ್ಕಂಥ ಭಾಳ ಸಂತೋಷ.
ನಮ್ಮ ಸಂಘ ಚೆನ್ನಾಗಿರ್ಬೇಕು ಅನ್ನೋ ಆ ದೃಷ್ಟಿಯಿಂದ ಅಷ್ಟೇ.
ಮೀರಾ ಅವರೇ, ನೀವು 100 ವರ್ಷ ಆರೋಗ್ಯವಂತರಾಗಿ ಬಾಳಬೇಕು, ದಾಸ ಸಾಹಿತ್ಯದ ಸೇವೆಯನ್ನು ಇದೇ ರೀತಿ ಹೆಚ್ಚು ಮಾಡಬೇಕಂತ ಹೇಳಿ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯೆ ಅಂತ ಕೇಳ್ತೀವಿ. ಹರೇ ಶ್ರೀನಿವಾಸ.
ಆಮೇಲೆ ಮೆಟ್ಲೋತ್ಸವದಲ್ಲಿ ಅಪ್ಪಣಾಚಾರದನ್ನು ನಾವು ಈಗ ಪ್ರತಿದಿನ ಮಾಡ್ತಾ ಇದ್ದೀವಿ.
ಓ ಹೌದೇನ್ರಿ? ಹಾಂ ಹಾಂ
ಒಂದ್ಸತಿ ನಮ್ಗೆ ಅದೊಂದು ಕಾರ್ಯಕ್ರಮ ಕೊಟ್ಟರೆ ಅಪ್ಪಣಾಚಾರದನ್ನು ಅವ್ರದಕ್ಕೂ ನಾವು ಮೆಂಬರೆಲ್ಲ ಆಗಿದ್ದೀವಿ.
ಹಾಂ, ಮೆಂಬರ್ ಆಗಿದ್ರೆ ಓಕೆ.
ಸೊ ಒಂದೊಂದು ಸತಿ ಅದನ್ನು ಮಾಡ್ತಿರ್ತೀವಿ.
ಅಂದರೆ ಅಂದರೆ ಈಗ ಅಂದರೆ ಏನಂದರೆ ಒಂದು ತಿರುಪತಿಯಿಂದ ನೀವು ಕನೆಕ್ಟೆಡ್ ಆಗಿದ್ದೀರಿ, ಸೋದೆಯಿಂದ ಇನ್ನೊಂದು ರೀತಿ ಕನೆಕ್ಟೆಡ್ ಇದ್ದೀರಿ, ಬೆಂಗಳೂರಿನ ಅನುಗ್ರಹ ವಿಠಲ ದೇವಸ್ಥಾನದ ಹರಿದಾಸ ಸಮ್ಮೇಳನದಿಂದ ಕನೆಕ್ಟೆಡ್ ಇದ್ದೀರಿ, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಿಂದ ಕನೆಕ್ಟೆಡ್ ಇದ್ದೀರಿ.
ಅಪ್ಪಣಾಚಾರದಿಂದಲೇ ನಮ್ಗೆ ಈ ಥರ ದಾಸ ಸಾಹಿತ್ಯ ಬಂದಿರೋದು.
ಒಟ್ಟಿನ ಮೇಲೆ ಎಲ್ಲರ ಜೊತೆಯೂ ಕನೆಕ್ಟೆಡ್ ಆಗಿ ಉದ್ದೇಶದಿಂದ ಏನಂದರೆ ದಾಸ ಸಾಹಿತ್ಯದ ಪ್ರಚಾರ ಆಗಬೇಕು, ಮನೆಯಲ್ಲಿ ಇರಬೇಕಂತಕ್ಕಂಥ ವಿಚಾರ ನಿಮಗೆ ನಿಜವಾದ ಸಂತೋಷ. ನಿಮ್ಮನ್ನೇ ಕಂಡು ನಾವು ಮಾತಾಡಿಸಿದ್ದಕ್ಕೆ ಭಾಳ ಸಂತೋಷ ಆಯಿತು. ಹರೇ ಶ್ರೀನಿವಾಸ, ಹರೇ.
ಹರೇ ಶ್ರೀನಿವಾಸ. ಧನ್ಯವಾದಗಳು, ಧನ್ಯವಾದ.